ಅನ್ನೋ ಎಮೋಷನ್ ಅನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬಿಡ್ತಾ ಸರ್ಕಾರ ಅಂತ.
ಮೊಟ್ಟ ಮೊದಲನೇ ಬಾರಿಗೆ ನಾವು ಇಲ್ಲಿ ಸತ್ತಂಥ 11 ಜನಕ್ಕೆ ದೇವರು ನಿಜವಾಗ್ಲೂ ಅವ್ರ ಕುಟುಂಬಗಳಿಗೆ ಆ ದುಃಖನ ಭರಿಸೋ ಶಕ್ತಿ ಕೊಡಲಿ. ಆದರೆ ಇದ್ರ ಜೊತೆಗೆ ಈ ಬೆಟ್ಟಿಂಗ್ ಮ್ಯಾಚ್ಗಳಿದಾವಲ್ಲ, ಇದ್ರ ಹಿಂದೆ ಸಾಕಷ್ಟು ಜನ ಗೊತ್ತಿದ್ದೋ ಗೊತ್ತಿಲ್ಲದನೋ ಬೆಟ್ಟಿಂಗ್ ಆಡಿ ಗ್ರಾಮೀಣ ಭಾಗಗಳಲ್ಲಿ ಸಾಕಷ್ಟು ಮಕ್ಕಳುಗಳು ತಮ್ಮ ಪ್ರಾಣನ ಕಳ್ಕೊಂಡಿದ್ದಾವೆ. ಸಾಕಷ್ಟು ಲೆಕ್ಕನೇ ಹೇಳಲಿಕ್ಕಾಗಲ್ಲ. ಅದಾದ ನಂತರ ಅದ್ರ ಹಿಂದಿನ ದಿನ ರಾತ್ರಿ ಸಂಭ್ರಮಾಚರಣೆ ಹೆಸರಲ್ಲಿ ಇವರು ಲಿಕ್ಕರ್ನ ಹೆಂಗೆ ಬೇಕಂಗೆ ಬಿಟ್ಟು ರಾತ್ರಿಯೆಲ್ಲ ಲಿಕ್ಕರ್ಗಳು ಸಪ್ಲೈ ಆಗಿ ಎಷ್ಟೋ ಜನ ಹುಡುಗರು ಡ್ರಿಂಕ್ ಮಾಡಿ ಕುಡಿದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಇಂಥ ಪರಿಸ್ಥಿತಿ ಬಂದಾಗ ಇದಕ್ಕೆ ನೇರ ಹೊಣೆ ನಾವು ಯಾರನ್ನೇ ಮಾಡೋದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಜವಾಬ್ದಾರಿ ಇರ್ತವೆ. ಮತ್ತು ನೋಡಿ, ಇವೆಲ್ಲ ಹೆಂಗೆ ಅಂದರೆ ಒಂಥರ ಕಾರ್ಪೊರೇಟ್ ಕರಾಳ ದಂಧೆಗಳು ಇವೆಲ್ಲ. ನೋಡಿ, ಇವತ್ತು ಭಾರತ ಪಾಕಿಸ್ತಾನ ಮ್ಯಾಚ್ ಆಡ್ತಾ ಇತ್ತು. ಅವತ್ತಿನ ಕಾಲಘಟ್ಟಕ್ಕೆ ನಾವು ಶಾಲಾ ದಿನಗಳಲ್ಲಿದ್ದಾಗ ಅದನ್ನು ಒಂದು ದೊಡ್ಡ ಸೋಜಿಗದ ರೀತಿ ನೋಡ್ತಾ ಇದ್ದೋ ಮತ್ತು ದೇಶಾಭಿಮಾನ ಉಕ್ತಾ ಇತ್ತು. ಇವತ್ತು ಹೆಂಗಾಗಿದೆ ಅಂದರೆ ಮಾಧ್ಯಮಗಳು ಕೂಡ ಇದ್ರಲ್ಲಿ ಹೊರತೇನಲ್ಲ. ಯಾಕೆಂದರೆ ಇಲ್ಲಿ ಮಾಧ್ಯಮದಲ್ಲಿ ಕೂತು ನಾನು ಮಾಧ್ಯಮಗಳ ಬಗ್ಗೆ ಮಾತಾಡಬಾರ್ದು ಅನ್ನೋದೇನಿಲ್ಲ. ಯಾಕೆಂದರೆ ಇವತ್ತು ಅವರು ಕೊಡ್ತಾ ಇರೋಂಥ ಅಡ್ವರ್ಟೈಸ್ಮೆಂಟ್ಸು ಮತ್ತು ಬಣ್ಣ ಬಣ್ಣದ ಆಮಿಷಗಳು ಮತ್ತು ಈ ಡ್ರೀಮ್ 11 ಇನ್ನೊಂದು ಮತ್ತೊಂದು ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತೀರಿ. ಲಾಸ್ಟಲ್ಲಿ ಈ ಸಿಗರೇಟ್ ಪ್ಯಾಕ್ನಲ್ಲಿ ಕೆಳಗಡೆ ಹಾಕಿರ್ತಾರಲ್ಲ, ಶಾಸನ ವಿಧಿಸಿದೆ ಎಚ್ಚರಿಕೆ ಅಂತ, ಅದೇ ರೀತಿ ಆಟ ಚಟವಾಗಬಹುದು ಅನ್ನೋ ಒಂದು ಮಾತನ್ನು ನೀವು ಎಷ್ಟು ಫಾಸ್ಟಾಗಿ ಹಾಕ್ತೀರಿ ಅಡ್ವರ್ಟೈಸ್ಮೆಂಟ್ನಲ್ಲಿ ಅಂದರೆ ಅದು ಇಂಪಾರ್ಟೆಂಟಾಗಿ ಜನಕ್ಕೆ ತಲುಪಿಸ್ಬೇಕಾಗಿರೋದು. ಈ ಚಟಗಳಿಗೆ ಬೀಳದೇ ಇರಿ, ವ್ಯವಸ್ಥೆಗೆ ಹಾಳಾಗದೇ ಇರಿ, ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬದುಕನ್ನು ಕಳ್ಕೋಬೇಡಿ. ಗ್ರಾಮೀಣ ಭಾಗದಲ್ಲಿ ಎಸ್ಪೆಷಲಿ ಗ್ರಾಮೀಣ ಭಾಗದ ಯುವಕರು ಸಾಯ್ತಾ ಇದ್ದಾರೆ. ಈ RCB ನಮ್ಮ ಚಂದ್ರಚೂಡ್ ಅವರು ಅತ್ಯದ್ಭುತವಾಗಿ ಆಗಲೇ ಮಾತಾಡ್ತಾ ಇದ್ರು. ಎಂಥ ವಿಚಾರಗಳನ್ನ ಹೇಳಿದ್ರು ಅಂದರೆ ಇವೆಲ್ಲ ಫ್ರಾಂಚೈಸಿಸ್, ಅವ್ರು ಬಂದಿರೋದು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ. ಅವ್ನು ಯಾವ ಬಂಡವಾಳನೂ ಹಾಕಿಲ್ಲ ರೀ. ಒಬ್ಬ ಒಂದು ಇಂಡಸ್ಟ್ರೀಸ್ ಓಪನ್ ಮಾಡಬೇಕು ಅಂದರೆ ಒಬ್ಬ ರೈತ ಬೆಳಗ್ಗೆದ್ದು ಬೆಳೆ ಬೆಳಿಬೇಕು ಅಂದರೆ ಸಾವಿರಾರು ರೂಪಾಯಿ ಗೊಬ್ಬರಕ್ಕೆ ಹಾಕಿರ್ತಾನೆ, ಮತ್ತು ಬೆಳಗ್ಗೆದ್ದು ಹೊಲದಲ್ಲಿ ಉತ್ತಿರ್ತಾನೆ. ಈ ಬಡ್ಡಿ ಮಕ್ಕಳು ಯಾವ ಬಂಡವಾಳನೂ ಹಾಕಿರಲ್ಲ. ನಿಮ್ಮ ಭಾವನೆಗಳನ್ನೇ ಬಂಡವಾಳ ಮಾಡಿಕೊಂಡು ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಮಾಡೋದ್ರ ಜೊತೆಗೆ ಸರ್ಕಾರಗಳನ್ನ ತಮ್ಮ ತೆಕ್ಕೆಯಲ್ಲಿ ಕುಣಿಸ್ತಾರಲ್ಲ, ಅದಕ್ಕೆ ನಾಚಿಕೆಗೇಡಾಗಬೇಕು ಈ ಸರ್ಕಾರಗಳಿಗೆ ಮತ್ತು ಈ ರಾಜಕಾರಣಿಗಳಿಗೆ. ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದ್ದರೆ ನೋಡಿ, ಸಾಕಷ್ಟು ಈ ಕರ್ನಾಟಕದಲ್ಲಿ ಸಾಕಷ್ಟು ವಿಚಾರಗಳು, ಸಣ್ಣ ಒಂದೇ ಒಂದು ಉದಾಹರಣೆನ ನೆನಪಿಸ್ಕೋತೀನಿ. ಟಿ ಸುನೀಲ್ ಕುಮಾರ್ ಅವರು ಕಮಿಷನರ್ ಇದ್ದರು, ಅಂಬರೀಷ್ ಅವರು ತೀರ್ಕೊಂತಾರೆ. ತೀರ್ಕೊಂಡು ಹಿಂದಿನ ದಿನನೇ ಆ ಜನಗಳಿಗೆ ಮಾಹಿತಿನ ತಲುಪಿಸಲ್ಲ. ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತೇಳಿ ತಮ್ಮ ಇಡೀ ಪಡೆನ ಕರೆದು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ತಾರೆ. ಇಂತಿಂಥ ಜಾಗದಲ್ಲೇ ದೇಹ ನೀಡಬೇಕಾಗ್ತದೆ, ಇಂತಿಂಥ ಜಾಗದಲ್ಲಿ ಜನಗಳು ಯಾವ ರೀತಿ ಬರ್ತಾರೆ, ಯಾವ ರೀತಿ ಕಳಿಸ್ಕೊಡ್ಬೇಕು. ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗೂ 25 ಲಕ್ಷ ಜನ ಸೇರಿದರು, ಹೌದಲ್ವಾ? ಅವತ್ತಿನ ಕಾಲಕ್ಕೂ ಸರಿಯಾದ ಮ್ಯಾನೇಜ್ಮೆಂಟ್ ಆಗಿತ್ತು. ನಿಜವಾಗ್ಲೂ ಪೊಲೀಸ್ನವರ ಕಾರ್ಯ ಶ್ಲಾಘನೀಯ. ಹಿಂದಿನ ದಿನ ರಾತ್ರಿ ರಸ್ತೆಗಳಲ್ಲೆಲ್ಲ ಕುಡಿದು ಬಿದ್ದು ಒದ್ದಾಡ್ದವ್ರನ್ನೆಲ್ಲ 2 ಗಂಟೆ 3 ಗಂಟೆಲಿ ಮನೆಗೆ ಕಳಿಸಿದ್ದಾರೆ. ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರೆ ರೀ, ಅವರು ಮನುಷ್ಯರು, ಅವ್ರಿಗೂ ಫ್ಯಾಮಿಲಿಗಳಿರ್ತವೆ. ಮತ್ತೆ ಬೆಳಗ್ಗೆನೆ ನೀವು ನಿಜವಾಗ್ಲೂ ಅಧಿಕಾರ ದರ್ಪನ ನೀವು ಚಂದ್ರಚೂಡ ಅವರು ಹಿಟ್ಲರ್ ಅಂದ್ರಲ್ಲ, ನಾನು ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀನಿ. ಹಿಟ್ಲರ್ ಆದರೂ ಅಟ್ಲೀಸ್ಟು ಅವನು ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಮಾಡ್ದ, ಇವರು ಮುಂದೆ ಏನೋ ಮಾಡ್ಬಿಡ್ತೀನಿ ಅನ್ನೋ ಒಂದು ಉತ್ಕಟ ಹೆಜ್ಜೆಗೆ ಬಿದ್ದು ಈ ರೀತಿ ಮಾಡ್ತಾ ಇದ್ದಾರೆ. ಬಹುಶಃ ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನೋ ಒಂದು ರಿಪೋರ್ಟು ಖಂಡಿತವಾಗ್ಲೂ ಸರ್ಕಾರಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರುತ್ತೆ. ಇಡೀ ಪ್ರಪಂಚದಲ್ಲಿ ಒಳ್ಳೆ ಹೆಸರಿರುವಂಥ ಕರ್ನಾಟಕ ಪೊಲೀಸು ಇವತ್ತು ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಿರ್ತಾರೆ. ಆದರೆ ದುರಾಂಕಾರದ ಪರಮಾವಧಿಗೆ ಬಿದ್ದಂಥ ಕೆಲವು ರಾಜಕಾರಣಿಗಳು ತನ್ನದೇ ನಡಿಬೇಕು ಅನ್ನೋ ಒಂದು ಉತ್ಕಟೆಗೆ ಬಿದ್ದು ಇವತ್ತು 11 ಬಡ ಮಕ್ಕಳನ್ನ ಬಲಿ ಕೊಟ್ಟಿದ್ದಾರೆ ರೀ. ಇವರ ಮನೆ ಮಕ್ಕಳುಗಳಿಗೆ ಏನೋ ನಮ್ಮ ಕ್ರಿಕೆಟ್ ಸ್ಟಾರ್ಸ್ಗಳನ್ನ ಯಾರು ವಿರಾಟ್ ಕೊಹ್ಲಿ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮತ್ತೊಬ್ಬರನ್ನಾಗಿರ್ಬೋದು, ತೋರಿಸೋ ಒಂದೋ ಒಂದು ಆಮಿಷಕ್ಕೆ ಅವರ ಶೋಕಿಗೆ ವಿಧಾನಸೌಧನ ವೇದಿಕೆ ಮಾಡ್ಕೋತಾರೆ. ಅಂದರೆ ವಿರೋಧ ಪಕ್ಷಗಳಾದ ನಾವು ಸತ್ತೋಗಿದ್ದೀವ ಅನ್ನೋದು ಎಲ್ಲೋ ಒಂದು ಕಡೆ ನಮ್ಮನ್ನು ಕಾಡ್ತಾ ಇದೆ. ವಿರೋಧ ಪಕ್ಷಗಳು ನಿಜವಾಗ್ಲೂ ಇವತ್ತು ಇಷ್ಟೊತ್ತಿಗಾಲೇ ನಾವು ಗಲಾಟೆಗಳು ಮಾಡಬೇಕಾಗಿತ್ತು, ನಾವು ಯಾಕೆ ಸುಮ್ಮನಾದೋ ಅನ್ನೋದು ನನಗೆ ಎಲ್ಲೋ ಒಂದು ಕಡೆ ಕಾಡ್ತಾ ಇದೆ. ಇವರು ಮಕ್ಳುಗಳನ್ನ ಮೊಮ್ಮಕ್ಳುಗಳನ್ನ ಕರ್ಕೊಂಬಂದು ಅಲ್ಲಿ ಸ್ಟೇಜ್ ಮೇಲೆ ನಿಲ್ಲಿಸಿ, ನಿಮ್ಗೆ ಅಷ್ಟೊಂದು ತೆವಲಿದ್ರೆ ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ, ಒಂದು ಊಟ ಮಾಡಿಸ್ರಿ, ಕಳಿಸ್ಕೊಡ್ರಿ, ಅಮಾಯಕ ಬಡವ್ರನ್ನೆಲ್ಲ ಬರಬೇಕಲ್ಲ, ನಿಮ್ಗೆ ಆ ತಾಕತ್ತಿರ ಕರ್ಕೊಂಡೋಗಿ ಅಮಾಯಕ ಜನನ್ನ ಯಾಕೆ ಬಲಿ ಕೊಡ್ತಾ ಇದ್ದೀರಿ?
ಬರ್ಬೇಕಲ್ಲ ಸರ್,
ಈ ಕಾರ್ಪೊರೇಟ್ ಕಂಪ್ನಿಗಳು ದುಡ್ಡು ಕೊಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ವ್ಯವಸ್ಥೆನ ಹದಗೆಡಿಸ್ತಾ ಇದ್ದೀರಲ್ಲ. ನಿಜವಾಗ್ಲೂ ಬಡವ್ರ ಮಕ್ಳು ಎಲ್ಲಿ ಬದುಕಬೇಕು? 11 ಜನ ಮಕ್ಳು ಇವತ್ತು ಬಲಿಯಾಗಿದ್ದಾರೆ ಲಿಟ್ರಲಿ.
ನಿಜ.
ಇಂಥವಾದಾಗ ನೋಡಿ, ಕೋವಿಡ್ ಅನ್ನೋದು ಆಲ್ರೆಡಿ ಅಲ್ಲೇ ಮತ್ತೆ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಕೇಸ್ಗಳನ್ನ ದಿನ ನೀವು ಅಪ್ಡೇಟ್ ಮಾಡ್ತಾ ಇದ್ದೀರಿ. ಕೋವಿಡನ್ನ ಬುಲೆಟಿನ್ ಮಾಡಬೇಕು ಅಂತೇಳಿ ನಾವು ಪ್ರತಿ ಸತಿ ಬಡ್ಕೋತಾ ಇದ್ದೀವಿ. ಕೋವಿಡ್ ಬೆಳಗ್ಗೆ ಎಷ್ಟು ಸಾವಾಗ್ತಾ ಇದೆ, ಎಷ್ಟು ಜನ ಕೇಸ್ ಆಗ್ತಾ ಇದ್ದಾವೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಲಿ ನೀವು ಇಷ್ಟೊಂದು ಲಕ್ಷಾಂತರ ಜನನ ಸೇರ್ತಾರೆ ಅಂದರೆ ನಿಮ್ಗೇನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ಎಷ್ಟು ಜನನ ಅಲ್ಲ, ಎಷ್ಟು ಜನನ ಬಲಿ ಕೊಡಕ್ಕೆ ಹೊರಟಿದ್ದೀರಿ ನೀವು ನಿಮ್ಮ ಶೋಕಿಗಳಿಗೋಸ್ಕರ?
ಇನ್ಸ್ಟ್ರಕ್ಷನ್ ಕೊಟ್ಟು ಸರ್ಕಾರನೇ ಇವತ್ತು
ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ವಿಧಾನಸೌಧದ ಮುಂದೆ ಕ್ರಿಕೆಟ್ ಸ್ಟಾರ್ನ ತೋರಿಸ್ಬೇಕು ಅನ್ನೋ ಒಂದೇ ಒಂದು ಹುಚ್ಚಿಗೆ ಬಿದ್ದು ಇವತ್ತು 5 ಲಕ್ಷ ಜನ ಅಪ್ಪಿತಪ್ಪಿ ಯಾವನ್ಗಾರ ಕೊರೋನಾ ಸಂಕಿದ್ದ 5 ಲಕ್ಷ ಜನನು ಕೊರೋನಾ ಸಂಕಿಗೆ ಒಳಗಾಗಿ ನಾಳೆ ಹಾಸ್ಪಿಟ್ಲು ನೀವು ಕೊಡ್ತಾ ಇರೋಂಥ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸರಿಯಾದ ಟಾಯ್ಲೆಟ್ ಇಲ್ಲ. ಮೊನ್ನೆ ಬೀರಪ್ಪನವ್ರು, ಲೋಕಾಯುಕ್ತ ಬೀರಪ್ಪನವ್ರು ಯಾವ ಮಟ್ಟಕ್ಕೆ ನಿಮಗೆ ಮಂಡ್ಯದಲ್ಲಿ ಚೀಮಾರಿ ಹಾಕಿದ್ದಾರೆ ಅಂದರೆ ಒಂದು ಸರಿಯಾದ ಟಾಯ್ಲೆಟ್ ಇಲ್ಲ, ಹೆಣ್ಮಕ್ಳು ಹೋದರೆ ಟಾಯ್ಲೆಟ್ಗಳಲ್ಲಿ ನೀರಿನ ಫೆಸಿಲಿಟಿ ಇಲ್ಲ.
ನೀವು ಇಲ್ಲಿ ಸರಿ ಸರಿ ಸರಿ,
ಅಂಥ ಪರಿಸ್ಥಿತಿಲಿ ನೀವು ಈ ಮಟ್ಟಕ್ಕೆ ಇಳಿದ್ಬಿಟ್ರೆ ನಿಜವಾಗ್ಲೂ ಓಟ್ ಹಾಕಿದ ಅಲ್ಲಲ್ಲ, ಓಟ್ ಹಾಕಿದ
ಅಷ್ಟೊಂದೆಲ್ಲ ಗಂಭೀರವಾಗಿ ಯೋಚನೆ ಮಾಡೋಷ್ಟು, ಇಷ್ಟೆಲ್ಲ ಮುಂದಾಲೋಚನೆ ಇಟ್ಕೊಂಡು ಯೋಚನೆ ಮಾಡೋಷ್ಟು ವ್ಯವಧಾನ ಅಲ್ಲಿ ನಮ್ಮ ರಾಜಕಾರಣಿಗಳಿಗೆ ಯಾವತ್ತಿತ್ತು?
ಜನಕ್ಕೆ ನೀವು ಕೊಡ್ತಾರ ಗೌರವ ಏನ್ರಿ? ನಿಮ್ಮನ್ನ ಗೌರವಿಸಿ ಉನ್ನತ ಹುದ್ದೆಗೆ ಏರ್ಸಿದ ಉದ್ದೇಶ ನೀವು ಶೋಕಿ ಮಾಡ್ಲಿಕ್ಕ ಅಲ್ಲ ರೀ?
ಇಲ್ಲ ರಾಜು ಸರ್, ಯಾವತ್ತಿತ್ತು ಅಷ್ಟೊಂದೆಲ್ಲ ಮುಂದಾಲೋಚನೆ ಮಾಡೋ ಕೆಪಾಸಿಟಿ ನಮ್ಮ ರಾಜಕಾರಣಿಗಳಿಗೆ ಇದೆಯಾ ಅಂತ ಹೇಳಿ.
ಮಾಡ್ಬೇಕ್ರಿ, ಮಾಡ್ಲಿಕ್ಕೆ ನೀವು ಮಾಡ್ಲಿ ಅಂತಾನೆ ಕೊಟ್ಟಿರುವಂಥದ್ದು ಅಲ್ವಾ?
ಎನಿವೆ, ನಿಜ ನಿಜ, ನಿಮ್ಮ ಆಶಾಭಾವನೆ ನಿಜ ನಿಜ.
ಈ ಮಾಡ್ಲಿ ಅಂತ ಕೊಟ್ಟಿದ್ದನ್ನೇ ನೀವು ನಿಮ್ಮ ಇಷ್ಟ ಬಂದಂಗೆ ಬಳಸ್ಕೊಂಡ್ರೆ ನಾಳೆ ಸಮಾಜ ಹೋಗೋದು ಎಲ್ಲಿಗೆ?
ಎಡವಟ್ಟಂತೂ ಆಗಿದೆ, ಎಡವಟ್ಟಂತೂ ಆಗಿದೆ. 11 ಮಂದಿಯ ಅಮಾಯಕರು ಸಂಭ್ರಮದ ಮನೆಯಲ್ಲಿ ಆ ಸಂಭ್ರಮವನ್ನ ಕಣ್ತುಂಬ್ಕೊಂಡು ಮನೆಗೆ ವಾಪಸ್ ಹೋಗ್ಬೇಕು ಅಂತ ಬಂದವರು ಇವತ್ತು ಸ್ಮಶಾನದ ಪಾಲಾಗಿದ್ದಾರೆ. ಅದು ಸರ್ಕಾರವೋ ಅಥವಾ KSCAಯೋ RCBನೋ, ಇವಾಗ ಕಂಪ್ಲೇಂಟ್ ಅಂತೂ ದಾಖಲಾಗಿದೆ, ಕೋರ್ಟ್ನ ಕಟಕಟೆಯಲ್ಲಿ ನಡೀತಾ ಇದೆ.
ಅಲ್ಲ, ನಿಜವಾಗ್ಲೂ FIR ಆಗ್ಬೇಕಾಗಿರೋದು ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ.
ನಮ್ಗೊಂದು ಮಾಹಿತಿ ಬಂದಿದೆ ಸರ್, ಆಗಿದೆ ಅಂತ ಹೇಳಿ.
ಅದಂತೂ ನಾನು ಹೇಳ್ತೀನಲ್ಲ, ಇಂಪಾರ್ಟೆಂಟ್ ಆಗಿ ಅದು ಇನ್ನು ಬೇರೆಯವ್ರನ್ನೆಲ್ಲ ಆಮೇಲೆ ನೋಡೋಣ.
ಅಲ್ಲಲ್ಲ, ಒಂದು ಕೇಸ್ ಅಂತೂ ಕೇಸ್ ಅಂತೂ ಒಬ್ರು ವಕೀಲರು ಆಯ್ತು ರಾಜುಗೌಡ್ರೆ, ಒಬ್ರು ವಕೀಲರು ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಟರಾಜ್ ಶರ್ಮಾ, ನಾವು ಕನ್ಫರ್ಮೇಶನ್ ವೇಟ್ ಮಾಡ್ತಾ ಇದೀವಿ. ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಅವರೊಂದು ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಕಾದ್ ನೋಡೋಣ ಎಲ್ಲೆಲ್ಗೆ ಹೋಗುತ್ತೆ ಅಂತ ಹೇಳಿ.
ಕಳಿಸಿ, ಅರೆಸ್ಟ್ ಮಾಡಿ ಕಳಿಸಿ.
ರಾಜುಗೌಡ್ರೆ, ಕ್ಷಮೆ ಇರಲಿ, ಜೊತೆಗೆ ನಿಮ್ಮ ಸಹನೆಗೆ ಧನ್ಯವಾದ. RCB ಹಿಂದಿದ್ದ ಕನ್ನಡಿಗರ ಆ ಅಭಿಮಾನ ಅನ್ನೋ ಎಮೋಷನ್ ಅನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬಿಡ್ತಾ ಸರ್ಕಾರ ಅಂತ.
ಮೊಟ್ಟ ಮೊದಲನೇ ಬಾರಿಗೆ ನಾವು ಇಲ್ಲಿ ಸತ್ತಂಥ 11 ಜನಕ್ಕೆ ದೇವರು ನಿಜವಾಗ್ಲೂ ಅವ್ರ ಕುಟುಂಬಗಳಿಗೆ ಆ ದುಃಖನ ಭರಿಸೋ ಶಕ್ತಿ ಕೊಡಲಿ. ಆದರೆ ಇದ್ರ ಜೊತೆಗೆ ಈ ಬೆಟ್ಟಿಂಗ್ ಮ್ಯಾಚ್ಗಳಿದಾವಲ್ಲ, ಇದ್ರ ಹಿಂದೆ ಸಾಕಷ್ಟು ಜನ ಗೊತ್ತಿದ್ದೋ ಗೊತ್ತಿಲ್ಲದನೋ ಬೆಟ್ಟಿಂಗ್ ಆಡಿ ಗ್ರಾಮೀಣ ಭಾಗಗಳಲ್ಲಿ ಸಾಕಷ್ಟು ಮಕ್ಕಳುಗಳು ತಮ್ಮ ಪ್ರಾಣನ ಕಳ್ಕೊಂಡಿದ್ದಾವೆ. ಸಾಕಷ್ಟು ಲೆಕ್ಕನೇ ಹೇಳಲಿಕ್ಕಾಗಲ್ಲ. ಅದಾದ ನಂತರ ಅದ್ರ ಹಿಂದಿನ ದಿನ ರಾತ್ರಿ ಸಂಭ್ರಮಾಚರಣೆ ಹೆಸರಲ್ಲಿ ಇವರು ಲಿಕ್ಕರ್ನ ಹೆಂಗೆ ಬೇಕಂಗೆ ಬಿಟ್ಟು ರಾತ್ರಿ ಎಲ್ಲ ಲಿಕ್ಕರ್ಗಳು ಸಪ್ಲೈ ಆಗಿ ಎಷ್ಟೋ ಜನ ಹುಡುಗರು ಡ್ರಿಂಕ್ ಮಾಡಿ ಕುಡಿದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಇಂಥ ಪರಿಸ್ಥಿತಿ ಬಂದಾಗ ಇದಕ್ಕೆ ನೇರ ಹೊಣೆ ನಾವು ಯಾರನ್ನೇ ಮಾಡೋದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಜವಾಬ್ದಾರಿ ಇರ್ತವೆ. ಮತ್ತು ನೋಡಿ, ಇವೆಲ್ಲ ಹೆಂಗೆ ಅಂದರೆ ಒಂಥರ ಕಾರ್ಪೊರೇಟ್ ಕರಾಳ ದಂಧೆಗಳು ಇವೆಲ್ಲ. ನೋಡಿ, ಇವತ್ತು ಭಾರತ ಪಾಕಿಸ್ತಾನ ಮ್ಯಾಚ್ ಆಡ್ತಾ ಇತ್ತು. ಅವತ್ತಿನ ಕಾಲಘಟ್ಟಕ್ಕೆ ನಾವು ಶಾಲಾ ದಿನಗಳಲ್ಲಿದ್ದಾಗ ಅದನ್ನು ಒಂದು ದೊಡ್ಡ ಸೋಜಿಗದ ರೀತಿ ನೋಡ್ತಾ ಇದ್ದೋ ಮತ್ತು ದೇಶಾಭಿಮಾನ ಉಕ್ತಾ ಇತ್ತು. ಇವತ್ತು ಹೆಂಗಾಗಿದೆ ಅಂದರೆ ಮಾಧ್ಯಮಗಳು ಕೂಡ ಇದ್ರಲ್ಲಿ ಹೊರತೇನಲ್ಲ. ಯಾಕೆಂದರೆ ಇಲ್ಲಿ ಮಾಧ್ಯಮದಲ್ಲಿ ಕೂತು ನಾನು ಮಾಧ್ಯಮಗಳ ಬಗ್ಗೆ ಮಾತಾಡಬಾರ್ದು ಅನ್ನೋದೇನಿಲ್ಲ. ಯಾಕೆಂದರೆ ಇವತ್ತು ಅವರು ಕೊಡ್ತಾ ಇರೋಂಥ ಅಡ್ವರ್ಟೈಸ್ಮೆಂಟ್ಸು ಮತ್ತು ಬಣ್ಣ ಬಣ್ಣದ ಆಮಿಷಗಳು ಮತ್ತು ಈ ಡ್ರೀಮ್ 11 ಇನ್ನೊಂದು ಮತ್ತೊಂದು ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತೀರಿ. ಲಾಸ್ಟಲ್ಲಿ ಈ ಸಿಗರೇಟ್ ಪ್ಯಾಕ್ನಲ್ಲಿ ಕೆಳಗಡೆ ಹಾಕಿರ್ತಾರಲ್ಲ, ಶಾಸನ ವಿಧಿಸಿದೆ ಎಚ್ಚರಿಕೆ ಅಂತ, ಅದೇ ರೀತಿ ಆಟ ಚಟವಾಗಬಹುದು ಅನ್ನೋ ಒಂದು ಮಾತನ್ನು ನೀವು ಎಷ್ಟು ಫಾಸ್ಟಾಗಿ ಹಾಕ್ತೀರಿ ಅಡ್ವರ್ಟೈಸ್ಮೆಂಟ್ನಲ್ಲಿ ಅಂದರೆ ಅದು ಇಂಪಾರ್ಟೆಂಟಾಗಿ ಜನಕ್ಕೆ ತಲುಪಿಸ್ಬೇಕಾಗಿರೋದು. ಈ ಚಟಗಳಿಗೆ ಬೀಳದೇ ಇರಿ, ವ್ಯವಸ್ಥೆಗೆ ಹಾಳಾಗದೇ ಇರಿ, ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬದುಕನ್ನು ಕಳ್ಕೋಬೇಡಿ. ಗ್ರಾಮೀಣ ಭಾಗದಲ್ಲಿ ಎಸ್ಪೆಷಲಿ ಗ್ರಾಮೀಣ ಭಾಗದ ಯುವಕರು ಸಾಯ್ತಾ ಇದ್ದಾರೆ. ಈ RCB ನಮ್ಮ ಚಂದ್ರಚೂಡ್ ಅವರು ಅತ್ಯದ್ಭುತವಾಗಿ ಆಗಲೇ ಮಾತಾಡ್ತಾ ಇದ್ರು. ಎಂಥ ವಿಚಾರಗಳನ್ನ ಹೇಳಿದ್ರು ಅಂದರೆ ಇವೆಲ್ಲ ಫ್ರಾಂಚೈಸಿಸ್, ಅವ್ರು ಬಂದಿರೋದು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ. ಅವ್ನು ಯಾವ ಬಂಡವಾಳನೂ ಹಾಕಿಲ್ಲ ರೀ. ಒಬ್ಬ ಒಂದು ಇಂಡಸ್ಟ್ರೀಸ್ ಓಪನ್ ಮಾಡಬೇಕು ಅಂದರೆ ಒಬ್ಬ ರೈತ ಬೆಳಗ್ಗೆದ್ದು ಬೆಳೆ ಬೆಳಿಬೇಕು ಅಂದರೆ ಸಾವಿರಾರು ರೂಪಾಯಿ ಗೊಬ್ಬರಕ್ಕೆ ಹಾಕಿರ್ತಾನೆ, ಮತ್ತು ಬೆಳಗ್ಗೆದ್ದು ಹೊಲದಲ್ಲಿ ಉತ್ತಿರ್ತಾನೆ. ಈ ಬಡ್ಡಿ ಮಕ್ಕಳು ಯಾವ ಬಂಡವಾಳನೂ ಹಾಕಿರಲ್ಲ. ನಿಮ್ಮ ಭಾವನೆಗಳನ್ನೇ ಬಂಡವಾಳ ಮಾಡಿಕೊಂಡು ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಮಾಡೋದ್ರ ಜೊತೆಗೆ ಸರ್ಕಾರಗಳನ್ನ ತಮ್ಮ ತೆಕ್ಕೆಯಲ್ಲಿ ಕುಣಿಸ್ತಾರಲ್ಲ, ಅದಕ್ಕೆ ನಾಚಿಕೆಗೇಡಾಗಬೇಕು ಈ ಸರ್ಕಾರಗಳಿಗೆ ಮತ್ತು ಈ ರಾಜಕಾರಣಿಗಳಿಗೆ. ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದ್ದರೆ ನೋಡಿ, ಸಾಕಷ್ಟು ಈ ಕರ್ನಾಟಕದಲ್ಲಿ ಸಾಕಷ್ಟು ವಿಚಾರಗಳು, ಸಣ್ಣ ಒಂದೇ ಒಂದು ಉದಾಹರಣೆನ ನೆನಪಿಸ್ಕೋತೀನಿ. ಟಿ ಸುನೀಲ್ ಕುಮಾರ್ ಅವರು ಕಮಿಷನರ್ ಇದ್ದರು, ಅಂಬರೀಷ್ ಅವರು ತೀರ್ಕೊಂತಾರೆ. ತೀರ್ಕೊಂಡು ಹಿಂದಿನ ದಿನನೇ ಆ ಜನಗಳಿಗೆ ಮಾಹಿತಿನ ತಲುಪಿಸಲ್ಲ. ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತೇಳಿ ತಮ್ಮ ಇಡೀ ಪಡೆನ ಕರೆದು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ತಾರೆ. ಇಂತಿಂಥ ಜಾಗದಲ್ಲೇ.